ಖಾಸಗೀಕರಣ ಹಾಗೂ ಜಾಗತೀಕರಣಗೊಂಡಾಗಲೇ ಮನುಷ್ಯರ ನಡುವಿನ ಸಂಬಂಧಗಳ ಕೊಂಡಿ ಕಳಚಿದೆ ಎಂಬ ಆತಂಕ ವ್ಯಕ್ತಪಡಿಸಿದ್ದೆ ಎಂದು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ಮತ್ತು ಸುಧಾರಣಾ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ರಾಷ್ಟ್ರಮಟ್ಟದ ಶೈಕ್ಷಣಿಕ ಪ್ರಶಸ್ತಿಗೆ ಭಾಜನರಾದ ಚಂದ್ರಶೇಖರ ದಡದಪುರ ಇವರಿಗೆ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ನಿರೀಕ್ಷೆಯಂತೆ ಇಂದು ಸಂಬಂಧಗಳ ಜೊತೆಗೆ ಸ್ನೇಹ ವಿಶ್ವಾಸಗಳು ಕಣ್ಮರೆಯಾಗುತ್ತಿರುವುದಾಗಿ ಆತಂಕ ವ್ಯಕ್ತಪಡಿಸಿದರು. ಈ ಬೆಳವಣಿಗೆಯ ನಡುವೆಯೂ ಚಂದ್ರಶೇಖರ್ ಅವರು ಉತ್ತಮ ಸ್ನೇಹಿತರ ಬಳಗವನ್ನು ಹೊಂದಿದ್ದು, ಅವರ ಸಾಮಾಜಿಕ ಕಾಳಜಿ ಮತ್ತಷ್ಟು ಹೆಚ್ಚಳವಾಗಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ವೃತ್ತ ನಿರೀಕ್ಷಕ ಬಿಜಿ ಕುಮಾರ್ ಹಾಗೂ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿರುವ ಚಂದ್ರಶೇಖರ್ ಮಾತನಾಡಿದರು. ಈ ವೇಳೆ ಪ್ರಾಧ್ಯಾಪಕ ಡಾಕ್ಟರ್ ಬಿಟಿ ರಜನಿಕಾಂತ್, ಸಮಿತಿಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಸುಧಾಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೋಡುವಂತ ಮತ್ತೆ ಅದೇ ಪುಣ್ಯಾತ್ಮನ ಹತ್ರ ನಾನು ಹೋಗ್ತೀನಿ. ಹಿಂಗೆ ಸೇರ್ಕೋಬೇಕು ಕಣ ಅಂತ ಹೇಳಿದಾಗ ನನ್ನ ಹತ್ರ 10,000 ರೂಪಾಯಿ ಇದೆ, 15,000 ರೂಪಾಯಿ ನೀನು ಅಡ್ಜಸ್ಟ್ ಮಾಡ್ಕೊಂತ ಅವ್ನು ಹೇಳ್ತಾನೆ. ನಂತರ ನಮ್ಮ ಮಾಮ ಇಲ್ಲೇ ಕೂತಿದ್ರಲ್ಲ ಮಧ್ಯದಲ್ಲಿ, ಈ ಮಾಮನಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ಮಾಮ ಬಾ ಚಂದ್ರು ನಾನು ಕೊಡ್ತೀನಿ ಅಂತ ಹೇಳಿ 15,000 ರೂಪಾಯಿ ಅವ್ರು ಕೊಡ್ತಾರೆ, ಕುಮಾರ್ ಅವರು 10,000 ರೂಪಾಯಿ ಕೊಡ್ತಾರೆ. 25,000 ರೂಪಾಯಿ ತಗೊಂಡೋಗಿ ನಾನು MBA admission ಆಗ್ತೀನಿ. MBA admission ಆದ್ರೆ ನನ್ಗೆ MBA ಅಂದ ಕೂಡಲೇ ನಾನು ನೆನಪು ಬರ್ತಕ್ಕಂಥದ್ದು ಒಂದು ಇಂಗ್ಲಿಷ್ ಇಲ್ಲದ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಎಲ್ಲರೂ ಇಂಗ್ಲಿಷ್. ನನ್ನ ಮೊದಲನೇ ದಿನ ನನ್ನ ಶಿಕ್ಷಕಿ ಒಬ್ರು, ನನ್ನ ಟೀಚರ್ ಒಬ್ರು ಕೇಳ್ತಾರೆ ಇಂಟ್ರೊಡ್ಯೂಸ್ your self ಅಂತ. ಬಟ್ ಅವತ್ತಿಗೆ ನನಗೆ ಇಂಟ್ರೊಡ್ಯೂಸ್ your self ಅವ್ರು ಹೇಳಿದ ಒಂದು ಅಸೆಂಟಲ್ಲಿ ನನ್ಗೆ ಏನು ಅರ್ಥನೇ ಆಗ್ಲಿಲ್ಲ. ನಾನು ಸುಮ್ಮನೆ ಕೂತಿದ್ದೆ. ನನ್ನ ಪಕ್ಕದವರು ಅವನು ಹೇಳಿದಾಗ ನನಗೆ ಅರ್ಥ ಆಯ್ತು, ಓ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೋಬೇಕು ಅಂತ. ಅಷ್ಟು ಆ MBA ಅಂದಾಗ ಇಂಗ್ಲಿಷ್ ಇಲ್ಲದ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಊಟ ಇಲ್ಲದೆ ಇರೋ ದಿನಗಳು, ತುಂಬಾ ಬಡತನ ಅಂದ್ರೆ ಏನು ಅಂತ ಗಂಗೋತ್ರಿಯಲ್ಲಿ ಇದ್ದಾಗ ಗೊತ್ತಾಗುತ್ತೆ. ಇಲ್ಲೇ ನನ್ನ ಸ್ನೇಹಿತ ಒಬ್ಬ ಇನ್ನೊಬ್ಬ ಇದ್ದಾನೆ, ಕುಮಾರಸ್ವಾಮಿ ಅಂತ, ನನ್ನ ಊರಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇರ್ತಾನೆ. ಅವನ್ ನಾನು ಅಪ್ ಅಂಡ್ ಡೌನ್ ಮಾಡೋದ್ ನೋಡ್ಲಾರ್ದೆ MBA Kumaraswamy ದಯವಿಟ್ಟು ನೀನು ಒಂದ್ಸರಿ ಎದ್ದೇಳಪ್ಪ. ಅವರು ನನ್ನನ್ನ ಅವರ ರೂಮಲ್ಲಿ ಇರಿಸ್ಕೊಂಡು ನನಗೆ ನನ್ನ ಯಾವುದೇ ದುಡ್ಡನ್ನ ನನ್ನ ಹತ್ರ ಇಸ್ತಾನೆ. ಅವ್ರ ರೂಮಲ್ಲಿ ನಾನು ಫಸ್ಟ್ ಇಯರ್ MBA ನ ನಾನು ಅವನ ಜೊತೆಲಿ ಇರ್ತೇನೆ. ಹಿಂಗೆ MBA ಮುಗಿದ ನಂತರ ನಾನು ಗತಿ ಲಾಜಿಸ್ಟಿಕ್ಸ್ ಹೋಗ್ತೀನಿ. ಗತಿ ಲಾಜಿಸ್ಟಿಕ್ಸ್ ಇಂದ ಒಂದು ವರ್ಷ ನಾನು ಕೆಲಸ ಮಾಡ್ತೇನೆ. ಒಂದು ವರ್ಷ ಕೆಲಸ ಮಾಡಿದಾಗ ನನಗೆ ಒಂದು ವರ್ಷದಲ್ಲಿ ಬೆಸ್ಟ್ ಸೇಲ್ಸ್ ಪರ್ಸನ್ ಅವಾರ್ಡ್ ಬರುತ್ತೆ. ನಮ್ಮ ಸರ್ ಬೇರೆ ಕಂಪನಿಗೆ ಹೋಗ್ತಾರೆ, ಅಲ್ಲಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಮೈಸೂರಿಗೆ ಹೋಗ್ತೇನೆ. ಮೈಸೂರಿಗೆ ಹೋದಾಗ ನನ್ನ ತಂಗಿ ಮದುವೆ ಆಗಿರ್ತದೆ. ಮದುವೆ ಆದಾಗ ಸಾಲಗಳಿರ್ತವೆ. ಮೈಸೂರಿಗೆ ಹೋದಾಗ ಮನೆ ನೋಡ್ಬೇಕಾಗಿರುತ್ತೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂದ್ರೆ, ನಾನು ಚಿಕ್ಕದು ಇದ್ರೆ ಸಾಕಾಗಿರುತ್ತೆ. ಮೈಸೂರಿಗೆ ಹೋದಾಗ ನಮ್ಮ ಮೈಸೂರಲ್ಲಿ MBA ನನ್ನ ಶರತ್ ಕುಮಾರ್ ಅಂತ ಅವ್ರದ್ದು ಫಸ್ಟ್ ರ್ಯಾಂಕ್ ಇಲ್ಲೇ ಬಂದಿದ್ದಾರೆ. ದಯವಿಟ್ಟು ಅವರು ಟೋಕನ್ ಅಡ್ವಾನ್ಸ್ ಅವ್ರ ದುಡ್ಡಲ್ಲಿ ಕೊಡ್ತಾರೆ.
ತುಂಬಾ ಖುಷಿ ಆಯ್ತು. ಈ ಸಂದರ್ಭದಲ್ಲೂ ಕೂಡ ಇಂಥ ಈಗ ನಾವು ತುಂಬಾ ಎಲ್ಲಾ ರೀತಿಯಲ್ಲೂ ಮುಂದುವರೆದೀವಿ, ಸಂಬಂಧಗಳಲ್ಲಿ ತುಂಬಾ ಹಿಂದೆ ಹೋಗ್ತಾ ಇದೀವಿ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸ್ನೇಹಿತರು ಅಂತಕ್ಕಂಥ ಸಂಬಂಧ ಇಟ್ಕೊಂಡು ಅವರ ಸ್ನೇಹನ ಮೀರಿ ಅವ್ರ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ಹೊಗಳ್ತಾ ಇರ್ತಕ್ಕಂಥದ್ದು, ಆತ್ಮೀಯತೆ ಬೆಳೆಸ್ಕೊಂಡಿರ್ತಕ್ಕಂಥದ್ದು ನೋಡಿ ತುಂಬಾ ಸಂತೋಷ ಆಗ್ತದೆ. ಯಾಕೆಂತಂದ್ರೆ ನಾನು 91 ಅಲ್ಲಿ, 80, 91, 94 ಅಲ್ಲಿ ನಾನು ಡಿಗ್ರಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆಗ ತಾನೇ ಉದಾರೀಕರಣ ಬಂತು. ಈಗ ಮೊನ್ನೆ ತೀರೋದ್ರು ನಮ್ಮ ತಂದಂತ ನಮ್ಮ ಆವತ್ತಿನ ಆರ್ಥಿಕ ಸಚಿವರಾಗಿದ್ದಂಥ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಆ ಸಂದರ್ಭದಲ್ಲಿ ನಾವು ಓದ್ತಾ ಇದ್ದೋ, ಅನ್ಕೊಳ್ತಾ ಇದ್ದೋ, ಓದ್ತಾ ಇದ್ದೋ. ಏನಂತಂದ್ರೆ ಇದು ಬತ್ತು LPG liberalisation, privatisation, globalisation ಬತ್ತಿದ್ದು, ಸಂಬಂಧಗಳು ಹಾಳಾಗ್ತದೆ, ಡೈವರ್ಸ್ ಸಂದರ್ಭಗಳು, ಡೈವರ್ಸ್ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗ್ತದೆ, ಅವಿಭಕ್ತ ಕುಟುಂಬಗಳು ಒಡೆದೋಯ್ತವೆ, ಮತ್ತೆ ಯಾರು ಕೂಡ ಯಾರನ್ನ ನಂಬದೇ ಇರ್ತಕ್ಕಂಥ ಸ್ಥಿತಿ ಇನ್ನೊಂದು 15, 20, 25, 30 ವರ್ಷದಲ್ಲಿ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ಅವತ್ತು ಓದ್ತಾ ಇದ್ದೋ. ಆ 30 ವರ್ಷ ಆದ ನಂತರ ನಾನೀಗ ಮಾತಾಡ್ತಾ ಇದ್ದೀನಿ, ಕರೆಕ್ಟಾಗಿ ಅದು ಬಂದಿದೆ. ಯಾರು ಕೂಡ ಬಹುಶಃ ಬೆಂಗಳೂರು ಮೂರನೇ ಸ್ಥಾನದಲ್ಲಿ ಬರುತ್ತೆ ಈ ಕರ್ನಾಟಕ ರಾಜ್ಯ ಡೈವರ್ಸ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ. ಮತ್ತೆ ವಿಭಕ್ತ ಕುಟುಂಬ, ಮತ್ತೆ ತುಂಬಾನೇ ಯಾರು ಕೂಡ ಒಂದು ಸಂಬಂಧಕ್ಕೆ ಬೆಲೆ ಕೊಡದೇ ಇರ್ತಕ್ಕಂಥ ಸಂದರ್ಭಗಳೇ ಪ್ರಸ್ತುತ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲೂ ಕೂಡ ಇದೊಂದು ಒಂದು ಎಕ್ಸೆಪ್ಷನಲ್ ಅಂತ ಏನ್ ನಾವು ಕರಿತೀವಿ, ಆ ಥರದ ಒಂದು ಸಂಬಂಧನ ಉಳಿಸ್ಕೊಂಡು ಅವ್ರಿಗೆ ಅವರು ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಒಂದು ಹೆಮ್ಮೆಯ ವಿಚಾರ ಅಂತಕ್ಕಂಥದ್ದು.
ಸುಧಾಕರ್ ಅವಾಗ ಅವಾಗ ಫೋನ್ ಮಾಡೋರು ನನಗೆ, ಎಲ್ಲಿದ್ದೀರಿ ಅಣ್ಣ, ರೂಟಲ್ಲಿದ್ದೀರಿ, ಸ್ಕೂಲ್ ಇದು ಮಾಡಿದ್ದೀರಿ ಅಂತ ಹೇಳಿ. ಬಟ್ ಇವತ್ತು ಅವರ ಒಂದು ಏನು ನಮ್ಮ ಇಂಡಿಯನ್ ಸ್ಕೂಲ್ ಆಫ್ ಅವಾರ್ಡ್ ರಾಷ್ಟ್ರಮಟ್ಟದ ಶಿಕ್ಷಣ ಪ್ರಶಸ್ತಿಯನ್ನು ಪಡೆದುಕೊಂಡಿರೋ ಪೂರ್ವಭಾವಿಯಾಗಿ ಅವರಿಗೆ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದಾರೆ. ಬರಬೇಕು ಅಂತ ಹೇಳಿದ್ರು. ನಾನು ರಾತ್ರಿ ಮಿಡ್ ನೈಟ್ 2 ಗಂಟೆಗೆ ಬಂದೆ, ಆದರೂ ಕೂಡ ಬರ್ತೀನಪ್ಪ ಅಂತ ಹೇಳಿ ಬಂದೆ. ಅವ್ರ ಬಗ್ಗೆ ವೈಯಕ್ತಿಕವಾಗಿ ಕೇಳಿ ಭಾಳ ಖುಷಿ ಆಯಿತು. ನಾವು ಇಲಾಖೆಗೆ ಸೇರಿ 20 ವರ್ಷ ಆಗಿದೆ, ಎಂತೆಂಥವ್ರನ್ನೂ ನೋಡಿದ್ದೀವಿ. ಹಣ ಬರುತ್ತೆ ಇರುತ್ತೆ, ಅದನ್ನು ಇನ್ನೂ ಹೆಚ್ಚು ಹೆಚ್ಚು ಡಬಲ್ ಮಾಡಬೇಕು, ವಿದೇಶದಲ್ಲಿ ಆಸ್ತಿ ಮಾಡಬೇಕು, ಹೋಟ್ಲ್ ಮಾಡಬೇಕು, ದೊಡ್ಡದಾಗಿ ಬೆಳಿಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇವರು ನಮಗೂ ಕೂಡ ಹಳ್ಳಿಯಿಂದ ಬಂದಂಥವ್ರು, ಭಾಳ ಝೀರೋಯಿಂದ ಬಂದಂಥವ್ರು ಅಂತ ಗೊತ್ತಾಯಿತು. ಅಲ್ಲಿಂದ ಬಂದು ಈ ಮಟ್ಟಕ್ಕೆ ಸಾಧನೆ ಮಾಡಿದ್ದಾರೆ ಅಂದರೆ ಭಾಳ ಖುಷಿ ಆಗುತ್ತೆ. ಸಾಧನೆ ಮಾಡಿದ್ರು ಕೂಡ ಅವ್ರಿಗೆ ಯಾವುದೇ ಒಂದು ಅಹಂ ಇಲ್ದಲೆ ಇನ್ನೂ ಕೂಡ ಈ ಸುಮಾರು ಸಿಂಪಲ್ ರೂಲ್ಸ್ ಗೆಳೆಯರು ಬಂದಿದ್ದಾರೆ. ಎಲ್ಲ ಗೆಳೆಯರ ಜೊತೆ ಅವರು ಒಡನಾಟವನ್ನು ಇಟ್ಕೊಂಡು ಎಲ್ಲ ಸಂಬಂಧಿಕರಿಗೆ, ಫ್ರೆಂಡ್ಸ್ಗಳಿಗೆ, ಬಡತನದಲ್ಲಿರೋರಿಗೆ ಎಲ್ಲರೂ ಕೂಡ ಸಹಾಯ ಮಾಡೋದನ್ನು ಕೇಳಿದ್ರೆ ನನಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಸುಮಾರು ಜನ ನೋಡಿದ್ದೀನಿ, ಎಲ್ಲ ತೋರ್ಪಡಿಕೆಯಾಗಿರ್ತಾರೆ, ಅವ್ರು ಹೇಳ್ತಾರೆ, ಆಮೇಲೆ ಬೇರೆ ಏನೋ ಹೇಳ್ತಾ ಇರ್ತಾರೆ. ಆದರೂ ಅವರು ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಐಶ್ವರ್ಯ, ಅಂತಸ್ತು, ಆರೋಗ್ಯ ಎಲ್ಲ ಕೊಟ್ಟು ಇದೇ ಥರ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಇದನ್ನು ಕೊಡಲಿ ಅಂತ ಹೇಳ್ಬಿಟ್ಟು, ಎಲ್ರಿಗೂ ಕೂಡ ಹಣ ಇರೋರಿಗೆಲ್ಲ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಮನಸ್ಸಿರಲ್ಲ. ಬರೀ ಹಣನೇ ಗಳಿಸಿ ಜಾಸ್ತಿ ಅದನ್ನು ಡಬಲ್ ತ್ರಿಬಲ್ ಮಾಡಿ ಬೇರೆ ಬೇರೆ ಏನೋ ಮಾಡಲಿಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಅವ್ರು ಭಾಳ ತುಂಬ ಸರಳ. ಈ ಒಂದು 41 ವರ್ಷಕ್ಕೆ ಒಂದು ಇದು ಮಾಡಿದ್ದಾರೆ ಅಂತಂದರೆ ಅದೇನು ಅಷ್ಟು ಸುಲಭವಾದಲ್ಲ. ಈಗೆಲ್ಲ ಆರ್ಥಿಕವಾಗಿ ಚೆನ್ನಾಗಿದ್ದು, ಅವ್ರ ಅಪ್ಪ ಅಮ್ಮ ಆಸ್ತಿ ಇದ್ದು ಅಂಥ ಮಕ್ಕಳು ಅವರು ಮೇಲ್ ಬರ್ತಾರೆ. ಬಟ್ ಜೀರೋಯಿಂದ ಬರ್ತಕ್ಕಂಥವ್ರು ಇಷ್ಟು ಈ ಲೆವೆಲ್ ಬೆಳಿಬೇಕು ಅಂತಂದರೆ ಅವ್ರದ್ದು ಭಾಳ ಎಫರ್ಟ್ ಇರುತ್ತೆ. ಮತ್ತು ಅದೇ ಥರ ಮಾಡಿದ್ದಾರೆ. ಅವ್ರಿಗೂ ಕೂಡ ದೇವರು ಅವ್ರಿಗೆ ಚೆನ್ನಾಗಿ ಇನ್ನೂ ಯಶಸ್ಸನ್ನು ಕೊಡಲಿ.